ಹೆಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ Dhanu Gowda Kannada vlogs. ಇನ್ನು ಯಾರ್ಯಾರೆಲ್ಲ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇವತ್ತು ಎಲ್ಲಿಗೆ ಹೋಗ್ತಾ ಇರ್ಬೋದು ಅಂತ ಗೆಸ್ ಮಾಡ್ತಾ ಇದ್ದೀರಾ ಅಲ್ವಾ? ಹೌದು, ನಾವಿರೋದು KR ಪೇಟೆ. ನಾವಿವತ್ತು ನಂಜನಗೂಡಿಗೆ ಹೊರಟಿದ್ದೀವಿ. ಎಲ್ಲ ಕೆಲಸಗಳನ್ನು ಮುಗಿಸಿ ಮಕ್ಕಳನ್ನ ಕರ್ಕೊಂಡು ಬಸ್ಸಲ್ಲಿ ನಾನು, ನಮ್ಮಮ್ಮ, ನನ್ನ ತಂಗಿ ಮೂರು ಜನನೂ ಸೇರಿಕೊಂಡು ನಂಜನಗೂಡಿಗೆ ಅಂತ ಹೊಂಟಿದ್ದೀವಿ. ಹೆಂಗಿದ್ರೂ ಫ್ರೀ ಅಲ್ವಾ ಬಸ್ಸಲ್ಲಿ, ಸೊ ಬಸ್ಸಲ್ಲೇ ಹೋಗ್ತಾಯಿದ್ದೀವಿ. ಇಲ್ಲ ಅಂತ ಅಂದಿದ್ರು ಬಸ್ಸಲ್ಲೇ ಹೋಗ್ತಾಯಿದ್ದೋ. ಸರಿ, ನಂಜನಗೂಡ್ಗಂತೂ ರೀಚ್ ಆಗ್ತಾಯಿದ್ದೀವಿ. ಈ ಮಕ್ಕಳು ನೋಡಿ ಎಷ್ಟು ತೀಟ್ಲೆಗಳು ಅಂತ ಅನ್ಬೇಡಿ ಬಸ್ಸಲ್ಲಿ. ನಾವೆಲ್ಲ ಕೆಲಸನೂ ಮುಗಿಸಿ ಮನೆಯಿಂದ ಹೊರಡೋಷ್ಟ್ರಲ್ಲಿ ಆಲೇ 11 ಗಂಟೆನೇ ಆಗಿತ್ತು. ಸರಿ ಆಯಿತು ಅಂತ ಅಂದ್ಬಿಟ್ಟು ದೇವಸ್ಥಾನದಲ್ಲಿ ಹೆಂಗೂ ರೀಚ್ ಆದೋ. ಇಲ್ಲಿ ನದಿಲಿ ಹೆಂಗಿದ್ರು ಪೂಜೆ ಮಾಡಿ ಮಕ್ಕಳು ನನಗೆ ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಆಟ ಆಡಿಸಿ, ಅವ್ರಿಗೂ ಒಂಥರ ಖುಷಿ ಅಲ್ವಾ, ಹೊಸ ಜಾಗ ಅಂತ ಅಂತ ನೀರಲ್ಲೆಲ್ಲ ಆಟ ಆಡಿಸಿ ಸರಿ ಅಂತ ದೇವ್ರ ದರ್ಶನಕ್ಕೆ ಅಂತ ಹೊರಟು. ಇವತ್ತು ಏನೋಪ್ಪ ತುಂಬ ಜನ ರಶ್ ಆಗಿಬಿಟ್ಟಿತ್ತು. ದೇವಸ್ಥಾನ ಅಂತೂ ತುಂಬ ರಶ್ ಇತ್ತು. ಏನಿನ್ನು ಹಾಫ್ ಆನ್ ಅವರ್ ಇತ್ತಷ್ಟೇ ದೇವ್ರ ದರ್ಶನಕ್ಕೆ ಅಂತ ಹೆಂಗೋ ಟ್ರೈ ಮಾಡಿ ಒಳಗಡೆ ಹೋದೋ. ಹಿಂಗೆ ಹೋಗ್ಬೇಕಾದ್ರೆ ಮುಂಚೆ ದೇವಸ್ಥಾನದಲ್ಲಿ ನಂದಿ ಇರುತ್ತೆ, ನಂದಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಹೋದೋ. ಒಳಗಡೆ ಅಂತೂ ಹೆವಿ ರಶ್ಶು. ನೀವು ನಾನು ಹಿಂದೆ ವ್ಲಾಗಲ್ಲಿ ನೋಡಿರ್ತೀರ, ನೀವು ಪಾಪುಗೆ ನಾನು ಕಿವಿ ಕೇಳಿಸ್ತಾ ಇರಲಿಲ್ಲ ಅಂತ ನಾನು ಹೇಳಿದ್ದೆ. ಆವಾಗ ಏನು ಮಾಡೋದು ಅಂತ ನಮಗೆ ದಾರಿನೇ ಸಿಗದೆ ಇದ್ದಾಗ ನಾನು ನಮ್ಮಮ್ಮ ಹೇಳಿದ್ರು, ನಂಜನಗೂಡು ನಂಜುಂಡೇಶ್ವರಕ್ಕೆ ಹರಕೆ ಕಟ್ಕೊ, ಎಲ್ಲ ಸರಿಯಾಗುತ್ತೆ ಅಂತ. ಸರಿ ಅಂತ ಅಂದ್ಬಿಟ್ಟು ನಾನು ನಿಜವಾಗ್ಲೂ ನಂಬ್ತಾ ಇರಲಿಲ್ಲ ಇಷ್ಟೆಲ್ಲ ಇದಿರುತ್ತೆ ಅಂತ. ನಾನು ಹರಕೆ ಕಟ್ಕೊಂಡೆ. ನಿಜವಾಗ್ಲೂ ನೀವು ನಂಬಲ್ಲ, ನನಗಂತೂ ಆ ಕಟ್ಕೊಂಡಿದ್ದ ಒಂದು 2 ದಿನದಷ್ಟರಲ್ಲೆಲ್ಲ ನಮ್ಮ ಪಾಪು ಸೌಂಡ್ಗೆಲ್ಲ ರೆಸ್ಪಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತು. ಆವಾಗಲಿಂದ ನಾನು ಈ ದೇವ್ರನ್ನ ತುಂಬ ನಂಬ್ತೀನಿ. ನೀವು ಎಲ್ಲರೂ ನಂಬಿರ್ತೀರ ನನಗೆ ಗೊತ್ತು. ಆದ್ರೂ ನನ್ನ ಎಕ್ಸ್ಪೀರಿಯೆನ್ಸ್ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ನಂಜನಗೂಡ್ಗಂತೂ ನಾನು ಅವಾಗವಾಗ ಪಾಪುನ ಕರ್ಕೊಂಡು ಬರ್ತಾ ಇರ್ತೀನಿ. ಫೈನಲಿ ನಾವು ಪೂಜೆ ಎಲ್ಲನೂ ಮುಗಿಸ್ಕೊಂಡು ಪ್ರಸಾದಕ್ಕೆ ಅಂತ ಆಚೆ ಬಂದು, ಇಲ್ಲಂತೂ ತುಂಬ ರಶ್ ಆಗಿತ್ತು. ಏನೇ ಆದ್ರೂ ನನಗೆ ದೇವಸ್ಥಾನಕ್ಕೆ ಅಂತ ಹೋದ್ಮೇಲೆ ಪ್ರಸಾದ ತಿಂದೆ ಆಚೆ ಬಂದರೆ ನಂಗೆ ಮನಸ್ಸಾಗಲ್ಲ. ನಾನು ಎಷ್ಟೇ ರಶ್ ಇದ್ರೂ ಪ್ರಸಾದ ತಿನ್ಕೊಂಡೇ ಬರೋದು ನಾನು ತುಂಬ ಇಷ್ಟಪಡ್ತೀನಿ. ಹಿಂಗೆ ಇವತ್ತಂತೂ ಪ್ರಸಾದ ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ.
ನಾನು ತಿಂದು, ಪಾಪುನೂ ಅಷ್ಟೇ ಪ್ರಸಾದ ತಿನ್ನಿಸಿ ಮನೆಗೆಲ್ಲ ಹೊರಡೋಷ್ಟ್ರಲ್ಲಂತೂ ಸಂಜೆ ಆಗೋಯಿತು. ನಾವು ಬಂದಿದ್ದೇ ಲೇಟು, ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಂತೂ ತುಂಬಾ ಸಂಜೆ ಆಗಿಬಿಡ್ತು. ಇವ್ರುಗಳ್ನ ಕೇಳ್ತೀರಾ, ತುಂಬಾ ಹಠ ಮಾಡ್ತಾರೆ. ಮನೆಗೆ ಹೋದ್ವಲ್ಲ, ತುಂಬ ಸುಸ್ತಾಗಿತ್ತು ಅಂತ ಹೆಂಗಿದ್ರು ಎಳ್ನೀರು ಕೆಡ್ಗಿ ಮಡಗಿತ್ತು ನಮ್ಮಮ್ಮ. ಹೆಂಗಿದ್ರು ಎಳನೀರೆಲ್ಲ ಕುಡಿದು ಎಲ್ಲನೂ ಆಚೆ ಇದ್ದಿದ್ದು ಹಸು ಎಲ್ಲ ಒಳಗಡೆ ಕಟ್ಟಾಗೋಷ್ಟ್ರಲ್ಲಿ ಆಲೇ ನೈಟಾಗಿತ್ತು. ನೈಟ್ಗೆ ನಮ್ಮಮ್ಮ ಸಾಂಬಾರಿಗೆ ಅಂತ ಅಂದ್ಬಿಟ್ಟು ಸೊಪ್ಪು ತಗೊಬಂದಿದ್ರು. ನಮ್ಮ ಮನೇಲಿ ಹೊಲದ ಸೊಪ್ಪು ಯೂಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ ಸಾಂಬಾರಂತೂ. ಅದರಲ್ಲಿ ಉಪ್ಪು ಸಾಂಬಾರು ಮಾಡ್ದೋ. ಕಾಳನ್ನೂ ಅಷ್ಟೇ ತೊಗರಿ ಕಾಳು ಹಾಕಿ ಸಾಂಬಾರು ಮಾಡಿದ್ದು ಸಖತ್ತಾಗಿತ್ತು. ನೋಡಿ ಎಷ್ಟು ನೋಡಿ ಕುಕ್ಕೆ ಒಳಗಡೆ ಹೆಂಗೆ ಆಟ ಆಡ್ತಾ ಇದ್ದಾರೆ. ಇದ್ರೊಳಗಡೆ ನನ್ನ ತಂಗಿ ಪಾಪ ಅವಳೆ ಅಂತ ಏನಾದ್ರು ಅನ್ಸುತ್ತಾ? ಇವ್ರದ್ದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ. ಯಾವಾಗಲೂ ಹಿಂಗೇನೆ ಇವ್ರುಗಳು. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.